ಎಲ್ಲರಿಗೂ ನಮಸ್ಕಾರ. ಏನೀಗ ನೀವು ರಸ್ತೆ ನೋಡ್ತಿದ್ದೀರಾ, ಇದು ನಾವು ಹೊಸದುರ್ಗಕ್ಕೆ ಹೋಗುವಂಥ ರಸ್ತೆ ಇದು. ಹೊಳಲ್ಕೆರೆ ಟು ಹೊಸದುರ್ಗ ಹೋಗುವಂಥ ರಸ್ತೆ ಇದು. ಭಾಳ ಚೆನ್ನಾಗಿದೆ. ರಸ್ತೆಗೆ ಅಟ್ಯಾಚ್ ಆಗಿ, ಈ ವಿಲೇಜ್ಗೆ ಅಟ್ಯಾಚ್ ಆಗಿ ನಿಯರ್ ಆಗಿ ಒಂದು ಒಳ್ಳೆ ಲ್ಯಾಂಡ್ ಇದೆ ಬ್ರದರ್. ಯಾರಿಗೆ ಕಡಿಮೆ ಬಜೆಟಲ್ಲಿ ಲ್ಯಾಂಡ್ ನೋಡಬೇಕು ಅಂತಾರೆ ಅವ್ರಿಗೆ.
ಇಲ್ಲ, ನಮ್ಮ ಹುಡುಗ ಇದ್ದಾನೆ ಅದರಲ್ಲಿ. ಹಾಂ, ಏನು ತೊಂದರೆ ಇಲ್ಲ. ಹ್ಞೂ, ನಮ್ಮ ಹುಡುಗ ಇದ್ದಾನೆ, ಏನು ತೊಂದರೆ ಇಲ್ಲ. ಯಾರು?
ನೋಡಿ, ಏನು ಈಗ ಟವರ್ ಕಾಣಿಸ್ತಿದೆಯಲ್ಲ, ಇಲ್ಲಿ ನಮಗೆ ರಸ್ತೆ ಹೋಗುತ್ತೆ ಕಂಪ್ಲೀಟಾಗಿ. ಹೊಸದುರ್ಗಕ್ಕೆ ಇಲ್ಲಿಂದ ಕೇವಲ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇಲ್ಲಿ ವಿಲೇಜ್ ಬರುತ್ತೆ. ಈ ವಿಲೇಜ್ ಬಂದಾದಮೇಲೆ ನಾವು ರಸ್ತೆ ಫಾಲೋ ಮಾಡಿಕೊಂಡು ಈ ರಸ್ತೆಯಲ್ಲಿ ನಾವು ನೀಟಾಗಿ ಬರ್ತೀವಿ. ಬಂದ ನಂತರ ನಮಗೆ ರಸ್ತೆ ಈ ಥರ ಇದೆ. ನಿಮಗೆ ಅಗ್ರಿಕಲ್ಚರ್ಗೆ ಬರುವಂಥ ಲ್ಯಾಂಡ್ ನಾನು ತೋರಿಸ್ತಾ ಇಲ್ಲ. ಕೇವಲ ನಾವು ಸ್ವಲ್ಪ ಅಗ್ರಿಕಲ್ಚರ್ ಮಾಡಿಕೊಂಡು ಸ್ವಲ್ಪ ನಮ್ಮ ಪಾಣಿ ಲೆಕ್ಕಕ್ಕೆ ಇರಲಿ, ಒಂದು ಹತ್ತು ಲಕ್ಷದು ಬಜೆಟಲ್ಲಿ ಅಂತಂದರೆ ಆ ಒಂದು ಪ್ರಾಪರ್ಟಿನ ಒಂದು ಮೂರುವರೆ ಎಕರೆ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ ಜಮೀನಿಗೆ. ನೋಡಿ, ಇಲ್ಲಿ ಆ ಕಡೆ ಎಲ್ಲ ಭೂಮಿ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ಸ್ವಲ್ಪ ಬಂಡೆ ಬರುತ್ತೆ, ಇಲ್ಲಿ ಬಂಡೆ ಬರುತ್ತೆ. ಮತ್ತು ನಮಗೆ ವಿವೋ ನೋಡಿ, ನಮ್ಮ ಚಿತ್ರದುರ್ಗದ ಎಷ್ಟು ಚೆನ್ನಾಗಿ ನಿಮಗೆ ಫ್ಯಾನುಗಳು ಆಡ್ತಾ ಇರ್ತವೆ. ಇಲ್ಲಿ ಬೆಟ್ಟ ನೋಡೋದಕ್ಕೆ ನೂರಾರು ರೂಪಾಯಿ, ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಖರ್ಚು ಮಾಡಿಕೊಂಡು ಬರ್ತಾರೆ ಕಸ್ಟಮರು. ಇಲ್ಲಿಯ ಒಂದು ಪರಿಸರನ ಸವಿಯೋದಕ್ಕೆ. ಈ ಒಂದು ಪರಿಸರದಲ್ಲಿ ನಮಗೆ ಕಾಡು ಪ್ರಾಣಿಗಳು ನೋಡ್ತೀವಿ, ನವಿಲುಗಳು, ಚಿರತೆಗಳೇನು ಕಾಣೋದಕ್ಕೆ ಇಲ್ಲಿ ಸರ್ವೇ ಸಾಮಾನ್ಯ, ಭಾಳ ಕಡಿಮೆ ಇಲ್ಲಿ. ನಮಗೆ. ಮತ್ತು ಈಗ ಮಕ್ಕಳಿಗೆ ತುಂಬ ಜನಕ್ಕೆ ಹಳ್ಳಿ ಪರಿಚಯ ತುಂಬ ಜನಕ್ಕೆ ಮಕ್ಕಳಿಗೆ ಸಿಗೋದಿಲ್ಲ. ಯಾಕಂದರೆ ಸಿಟಿಯಲ್ಲಿ ಬೆಳೆದು ಸ್ಕೂಲು ಕಾಲೇಜು ಅಂತೇಳ್ಬಿಟ್ಟು ಈ ಪ್ರಕೃತಿನ ನೋಡೋದಕ್ಕೆ ಆಗೋದಿಲ್ಲ. ಇದು ಮೂರುವರೆ ಎಕರೆ ಜಮೀನು ಬರುತ್ತೆ. ನಾನು ಕೇವಲ ಇವತ್ತು ನೀವು ರೆಡಿ ರಿಜಿಸ್ಟ್ರೇಷನ್ ಅಂತಂದರೆ ಹತ್ತು ಲಕ್ಷ ರೂಪಾಯಿ ಒಂದು ಎಕರೆ ಹಂಗೆ ನಾನು ನಿಮಗೆ ಕೇವಲ ಕೇವಲ ಹತ್ತು ಲಕ್ಷ ರೂಪಾಯಿ ಎಕರೆ ಹಂಗೆ ಮೂರುವರೆ ಎಕರೆ ಕೊಡ್ತೀನಿ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಇರುವಂಥ ಪ್ರಾಪರ್ಟಿ. ಇಲ್ಲಿ ಯಾರಾದರೂ ಒಂದು ನಾನು ಫಾರಮ್ ಹೌಸ್ ಮಾಡ್ಕೊತೀನಿ ಅಂತಂದರೆ ಈ ಒಂದು ಪ್ರಾಪರ್ಟಿ ಇದು ನೀವು ಹೇಳ್ಬೋದು ಕಲ್ಲಿದೆ ಬಂಡೆ ಇದೆ ಅಂತೇಳ್ಬಿಟ್ಟು. ಈ ಪ್ರಕೃತಿಯಲ್ಲಿ ಇದೆಲ್ಲ ಇರೋದು ಸರ್ವೇ ಸಾಮಾನ್ಯ. ಯಾಕಂದರೆ ಭೂಮಿಯಲ್ಲಿ ಇಲ್ದ ಆಕಾಶದಲ್ಲಿ ಇರೋದಿಲ್ಲ ಕಲ್ಲು ಬಂಡೆ. ಹಾಗಾಗಿ ಕೆಲವು ಜಾಗದಲ್ಲಿ ಏನು ಚೆನ್ನಾಗಿದೆಯೋ ಅಲ್ಲೆಲ್ಲ ಗಿಡ ಮರ ಬೆಳೆಸ್ಕೊಂಡು ಇದನ್ನೆಲ್ಲ ಜೆ ಸಿ ಬಿಯಲ್ಲೆಲ್ಲ ರಿಮೋಟ್ ಮಾಡಿ ರಿಮೂವ್ ಮಾಡಿಸ್ಕೊತಾ ಹೋದರೆ ನಮಗೆ ಒಳ್ಳೆ ನೆರಳು ಸಿಗುತ್ತೆ. ಒಳ್ಳೆ ಫಾರಮ್ ಹೌಸ್ ಮಾಡಿಕೊಂಡು ಈ ಒಂದು ಪ್ರಕೃತಿ ಸಿಗೋದಿಲ್ಲ ನಮಗೆ, ಎಲ್ಲ ಸಿಗ್ಬೋದು, ಆದರೆ ಈ ಪ್ರಕೃತಿಯಲ್ಲಿ ನೋಡಿ ಪಕ್ಕದಲ್ಲಿ ರಾಗಿ ಬೆಳೆದವ್ರೆ, ಆಯಿತಾ, ಈ ಕಡೆ ತೋಟ ಇದೆ.
ಈ ಕಡೆ ಎಲ್ಲ ಚೆನ್ನಾಗಿ ಚೆನ್ನಾಗಿದೆ, ಎಲ್ಲ ತೆಂಗಿನ ತೋಟ ಎಲ್ಲ ಚೆನ್ನಾಗಿದೆ ನಾಲ್ಕು ಕಡೆಗೂ. ಇದು ಹೈಟಲ್ಲಿದೆ, ಒಳ್ಳೆ ವ್ಯೂ, ಒಳ್ಳೆ ಗಾಳಿ ಇರುತ್ತೆ. ಕೇವಲ ನಾನು ಮನೆ ಕಟ್ಕೊಂಡು ಕೆಲವು ನಾನು ಸ್ವಲ್ಪ ಹಸು, ಮೇಕೆ, ಕುರಿ ಈ ಥರ ಮಾಡ್ಕೊತೀನಿ ಅನ್ನೋರಿಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಇದು ಒಂದು ಒಳ್ಳೆ ಪ್ರಾಪರ್ಟಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ನಮಗೆ ಬೆಂಗಳೂರಿಗೆ ಈ ಲ್ಯಾಂಡ್ಗೆ ಕೇವಲ ನಾವು ಬರೋದಾದರೆ ನಮಗೆ ಕೇವಲ ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಎಕ್ಸಾಕ್ಟ್ ಟೂ ಟ್ವೆಂಟಿ ಕಿಲೋಮೀಟ್ರ್ ಆಗುತ್ತೆ ಬೆಂಗಳೂರಿಂದ ಬರೋದಾದರೆ. ಈ ಥರ ಇರುವಂಥ ಸೊಬಗು ನಮ್ಮ ಪ್ರಕೃತಿ ಯಾರಿಗೂ ಸಿಗೋದಿಲ್ಲ. ಎಷ್ಟೇ ಹಣ ಇರ್ಬೋದು, ಆದರೆ ಪ್ರಕೃತಿ ನೋಡೋದಕ್ಕೆ ನಾವು ಎಲ್ಲೆಲ್ಲೋ ದೂರ ದೂರವರೆಗೂ ನಾವು ಪ್ರಯಾಣ ಮಾಡ್ತೀವಿ. ಈ ಒಂದು ಪ್ರಾಪರ್ಟಿ ತೊಗೊಂಡ್ರೆ ಪ್ರಕೃತಿನೇ ನೋಡ್ತೀವಿ, ಜೊತೆಗೆ ನಾವು ನಮಗೊಂದು ಸ್ವಂತವಾದಂಥ ಜಾಗ ಇರುತ್ತೆ. ಕೇವಲ ಒಂದು ಸೈಟ್ ಬಜೆಟಲ್ಲಿ ಸಿಗುತ್ತೆ ನೋಡಿ ನಿಮಗೆ. ಮೂರುವರೆ ಎಕರೆ ಕೇವಲ ಒಂದೇ ಒಂದು ಸೈಟ್ ಬಜೆಟಲ್ಲಿ ಸಿಗುತ್ತೆ
ಆಯ್ತು, ನೀವು ರಂಗನಹಳ್ಳಿಗೆ ಹೋಗಿ.
ಸರ್. ಮೂರುವರೆ ಎಕರೆ ಪ್ರಾಪರ್ಟಿ, ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ಯಾರಾದರೂ ನಾನು ಖಾಲಿ ಟ್ಯಾಕ್ಸ್ ಕಟ್ತಾ ಇದ್ದೀನಿ, ಟ್ಯಾಕ್ಸ್ ಪೇಡ್ ಮಾಡೋಕ್ಕಾಗ್ತಾ ಇಲ್ಲ ನನಗೆ, ನನಗೆ ಕೇವಲ ಕಡಿಮೆ ಬಜೆಟಲ್ಲಿ ಒಂದು ಮೂರು ನಾಲ್ಕು ಎಕರೆ ಜಮೀನು ಬೇಕು ಅನ್ನೋರಿಗೆ ಈ ಒಂದು ಪ್ರಾಪರ್ಟಿ ಕಡಿಮೆ ಬಜೆಟಲ್ಲಿ ಕೊಡ್ತಾ ಇದ್ದೀನಿ. ಒಳ್ಳೆ ವ್ಯೂ ಇದೆ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಈ ಪ್ರಾಪರ್ಟಿನ ನಾನು ಬೈ ಮಾಡಿಕೊಂಡು ಇಟ್ಕೊತೀನಿ, ನನಗೆ ಕಲ್ಲು ಬಂಡೆ ಇದ್ರೂ ಪರವಾಗಿಲ್ಲ ನನಗೆ ಅನ್ನೋರಿಗೆ ಈ ಒಂದು ಪ್ರಾಪರ್ಟಿ ಒಳ್ಳೆ ಬಜೆಟಲ್ಲಿ, ಬೆಂಗಳೂರಿಂದ ಇನ್ನೂರ ಇಪ್ಪತ್ತು ಕಿಲೋಮೀಟ್ರು, ತುಂಬ ಚೆನ್ನಾಗಿದೆ ವ್ಯೂ ಮಾತ್ರ. ಇಲ್ಲಿ ನೀವು ಮನೆ ಕಟ್ಟೋದಾದರೆ ಕಲ್ಲು ಎಲ್ಲ ಇಲ್ಲೇ ಸಿಗುತ್ತೆ, ಇಲ್ಲೇ ಕಲ್ಲು ರೆಡಿ ಮಾಡಿಕೊಂಡು ಇಲ್ಲೇ ಇದರಲ್ಲೇ ಮನೆ ಕಟ್ಕೊಬೋದು. ಒಳ್ಳೆ ಫಾರಮ್ ಹೌಸ್ ಮಾಡ್ಕೊಳಕ್ಕೆ ತುಂಬ ಚೆನ್ನಾಗಿದೆ ಇದು ಸ್ನೇಹಿತರೆ, ಎಕ್ಸಲೆಂಟ್ ಪ್ರಾಪರ್ಟಿ. ಭೂಮಿ ಪ್ರಿಯ ಚಾನಲಿಂದ ನಿಮಗೆ ಈ ಥರ ಮಾಹಿತಿಗಳು ಅಪ್ಡೇಟ್ ಕೊಡ್ತಾ ಇರ್ತೀನಿ. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತು ಇಲ್ಲಿಯ ಪ್ರಕೃತಿ ಸವಿಯೋದಕ್ಕೆ ಚಿನ್ನದಂಥ ಪ್ರಕೃತಿ ಇದು. ನಮಗೆ ಹಣ ಐಶ್ವರ್ಯ ಎಲ್ಲ ಇರ್ಬೋದು, ಆದರೆ ಈ ಥರ ಪ್ರಕೃತಿಗಳು ಸಿಗೋದು ಭಾಳ ಕಡಿಮೆ. ಭಾಳ ಚೆನ್ನಾಗಿದೆ ಈ ವ್ಯೂ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ನಾನು ಈ ವಿಡಿಯೋನ ಇಲ್ಲೇ ಕೊನೆ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ, ನಿಮಗೆ ಒಳ್ಳೆ ರೋಡ್ ಅಪ್ರೋಚ್ ಬೇಕು ಅಂತಂದ್ರೂ ಸಹ ನನಗೆ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ ಭೂಮಿ ನಮ್ಮ ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲಿ ಯಾವುದೇ ಒಂದು ಮೂಲೆಗೆ ಮೂಲೆಗೂ ನಾನು ನಿಮಗೆ ಕಾಂಟ್ಯಾಕ್ಟಲ್ಲಿ ಸಿಗ್ತೀನಿ. Thank you.